ನನ್ನ ANUBHAVA SAARA YouTube channel ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಾನು ಎಸ್ ಪಿ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತಿನ ಶುಭೋದಯ ತುಂಬ ವಿಭಿನ್ನ ಮತ್ತು ವಿಶೇಷವಾಗಿದೆ. ಇದು ನಿಮ್ಮ ಜೀವನದಲ್ಲೂ ಸಹ ನಿಮಗೆ ಒಮ್ಮೆ ಅನುಭವ ಆಗಿರುತ್ತೆ ಅನ್ನೋದು ನನ್ನ ಭರವಸೆ. ಏನಂತೀರ? ಇವತ್ತು ಒಂದನೇ ದಿನಾಂಕ ಒಂಬತ್ತು ಜುಲೈ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಮಂಗಳವಾರ. ಇವತ್ತಿನ ಶುಭೋದಯ ಈ ರೀತಿ ಬರೆದಿದ್ದೇನೆ. ಅದೇನಪ್ಪ ಅಂದ್ರೆ, ಆಗಾಗ ನನಗೆ ಅನಿಸ್ತದೆ, ಕನ್ನಡಿಗು ಮತ್ತು ಇಬ್ಬರು ವ್ಯಕ್ತಿಗಳ ನಡುವಿನ ಸಂಬಂಧಕ್ಕೂ ಏನೋ ಅವಿನಾಭಾವ ಸಂಬಂಧವಿದೆ ಅಂತ. ಅದು ಹೇಗೆ ಸಾಧ್ಯ ಮತ್ತು ಅಷ್ಟು ನಿಖರವಾಗಿ ಹೇಗೆ ಹೇಳುತ್ತಿದ್ದೇನೆ ಅಂತೀರಾ? ನನ್ನ ಅನುಭವ ಹೇಳುತ್ತೆ, ಕನ್ನಡಿ ಒಡೆಯುವುದು ಮನುಷ್ಯನ ತಪ್ಪಿನಿಂದ, ಹಾಗೇನೆ ಸಂಬಂಧಗಳು ಒಡೆಯುವುದು ವ್ಯಕ್ತಿಗಳ ತಪ್ಪು ತಿಳುವಳಿಕೆಯಿಂದ ಅಥವಾ ಮೂರನೆಯವರ ಮಾತನ್ನು ನಂಬುವುದರಿಂದ ಅಥವಾ ಕೇಳುವುದರಿಂದ. ನಾನು ಹೇಳಿದಾಗೆ ಈ ರೀತಿಯ ಅನುಭವ ನಿಮಗೂ ಸಹ ಆಗಿರಬಹುದು, ಆಗಿರೋಕೆ ಸಾಧ್ಯತೆ ಇದೆ. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಹಾಗೆ ನನ್ನ ಅನುಭವ ಸಾರ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿ ಪ್ರತಿದಿನ ವಿಶೇಷ ವಿಭಿನ್ನವಾದ ಶುಭೋದಯವನ್ನು ಕೇಳೋದಕ್ಕೆ ಇದು ಎಂದಿಗೂ ಅಚ್ಚ ಕನ್ನಡದಲ್ಲೇ ನಾನು ಶುಭೋದಯನ ನಿಮಗೆ ತಂದು ಕೊಡ್ತೇನೆ ಮತ್ತು ಹೇಳ್ತೇನೆ. ಧನ್ಯವಾದಗಳು.